ಗಂಡ ಹೆಂಡತಿ ಸಂಬಂಧ ಅಂದರೆ ತಕ್ಕಡಿ ಇದ್ದ ಹಾಗೆ, ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಸರಿ ಹೊಂದಲ್ಲ. ಸಾವಿರ ಅಡೆತಡೆಗಳು ಇದ್ದರೂ ಅದನ್ನೆಲ್ಲ ಸಮನಾಗಿ ತೂಗಿಸಿಕೊಂಡು ಖುಷಿಯಾಗಿ ಬಾಳುವುದೇ ಸುಂದರ ಸಂಸಾರ. ಶಾಂತ ನದಿಗೆ ಕಲ್ಲೆಸೆದು ಮಜಾ ನೋಡುವ ಜನಗಳಿರುವಂತೆ ಶಾಂತ ಮನಸ್ಸನ್ನು ಕದಡಿ ಮಜಾ ನೋಡುವವರು ಇರುತ್ತಾರೆ. ನೆನಪಿಡಿ, ನದಿ ಸೇರಿದ ಮೇಲೆ ಕಲ್ಲು ಕೂಡ ಶಾಂತವಾಗುತ್ತದೆ. ಎಲ್ಲರಿಗೂ ಒಳ್ಳೆಯವರೇ ಸಿಗಬೇಕು ಅಂದರೆ ತುಂಬ ಕಷ್ಟ. ಸಿಕ್ಕವರೆಲ್ಲ ಒಳ್ಳೆಯ ವ್ಯಕ್ತಿತ್ವ ಅರಿತು ಕೆಟ್ಟದನ್ನು ದೂರ ಮಾಡಿ ಜೊತೆ ಉಳಿಸಿಕೊಳ್ಳಬೇಕು. ನಮ್ಮ ಮುಖ ಚೆನ್ನಾಗಿದ್ದರೆ ಪ್ರಪಂಚದ ಕಣ್ಣಿಗೆ ನಾವು ಚೆನ್ನಾಗಿ ಕಾಣುತ್ತೇವೆ. ಆದರೆ ಮನಸ್ಸು ಚೆನ್ನಾಗಿದ್ದರೆ ಇಡೀ ಪ್ರಪಂಚವೇ ನಮಗೆ ಚೆನ್ನಾಗಿ ಕಾಣಿಸುತ್ತೆ. ನೋವು ಅಂತ ಬಂದಾಗ ನಾವು ಬೇರೆಯವರನ್ನು ಸಮಾಧಾನ ಮಾಡುತ್ತೇವೆ. ಆದರೆ ನಮಗೆ ನೋವಾದಾಗ ಹೇಗೆ ಸಮಾಧಾನ ಮಾಡ್ಕೋಬೇಕು ಅನ್ನೋದೇ ಗೊತ್ತಾಗದೇ ಇರುವುದೇ ಜೀವನ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.